ಈಗ ಅಲ್ಲ, ನಾನು ಎಂತ ಮಾಡೀನಿ?
ನೀನೇ ಮಾಡಿದ್ದೀರಿಲ್ಲ. ಹೊರಗಡೆ ಹಚ್ಚಿದ್ ನೀನು, ಓಪನ್ ಮಾಡಿದ್ದಿ ನೀನು.
ಸ್ವಲ್ಪ ಅವಲಕ್ಕಿ, ಬಿಸಿ ಬಿಸಿ ಅವಲಕ್ಕಿ, ಅನ್ನ ಊಟ. ನೋಡ್ರಿ, ಈ ತರ ಮಳಿ ಸುರಿಯಾಕತ್ತೈತಿ. ಯಪ್ಪ, ಏನ್ ಮಾಡ್ಬೇಕು ಶ್ರೇಯ? ಎಂತ ಮಳೆನ ಇದು ನೋಡಿ. ಕೇಬಲ್ ವೈರಿಗೆ ಅಮೃತ ಬಳ್ಳಿ ಸುತ್ತಾ ಇದೆ ಅಂಥೇಳಿ. ಈ ಈ ಮಳೆ ಸೊಳ್ಳೆ ಹೊಡೆದು ಹೊಡೆದು ಹೊಡೆದು.
ಹಾಂ, ಖಾಲಿ ಮಾಡು. ಹೇ ನಿನ್ನ
ಅಲ್ಲ ರೀ,
ಏಳುವರೆಗೆ ಫೋನ್ ಮಾಡಿ.
ಅಲ್ಲ ರೀ, ನೀವು ಅಕ್ಕಿನ ನಿನ್ನ ಮಗಳನ್ನ ಬೈ ಬದಲ ನನ್ನನ್ನು ಯಾಕೆ ಬೈದ್ರಿ ನೀವೀಗ?
ನೀನೇ ಮಾಡಿದ್ದೀರಿಲ್ಲ.
ಅಲ್ಲ, ನಾನು ಎಂತ ಮಾಡೀನಿ?
ಹೊರಗಡೆ ಹಚ್ಚಿದ್ ನೀನು, ಓಪನ್ ಮಾಡಿದ್ದಿ ನೀನು.
ಏನ ಸ್ವೀಟ್ ಬಾಕ್ಸ್? ಸ್ವೀಟ್ ಬಾಕ್ಸ್ ನಾವು ಓಪನ್ ಮಾಡಿ ತಿಂತ ಇದ್ದೀನಿ, ಇಲ್ಲಿ ಇವಳು ತಿಂತ ಇದ್ದಾಳ. ಹೈ ಶ್ರೇಯಮ್ಮ, ಯಾರು ತಿಂತ ಇದ್ದಾರೆ ಸ್ವೀಟ್?
ಕಾಣಿಸ್ತಿಲ್ವ ನಾನು?
ಮತ್ತು ನಿಮ್ಮಪ್ಪ ನನ್ನ ಹೆಸರೇ ಕೇಳತ್ತಾರ.
ಯಾರಿಗೆ ಗೊತ್ತು?
ಚಾ ಕುಡಿಯಮ್ಮ.
ನೋಡಿ
ಅದನ್ನೇನು ತೆಗೆದಿರ್ಬೇಕು ನೀನು, ಎಲ್ಲ ಬೀಗ ಹಾಕಿರ್ತೀನಿ ಮತ್ತೆ. ಹ್ಞೂ.
ಫ್ರೆಂಡ್ಸ, ಸ್ವೀಟ್ ಬಾಕ್ಸ್ ಮೊನ್ನೆ ಊರಿಂದ ಬರುವಾಗ ಏನು ತಂದೀನಿ, ಒಬ್ಬಳೇ ನೋಡಿ ಇಷ್ಟು ಖಾಲಿ ಮಾಡ್ತಾಳು. ಒಂದೊಂದು ಪೀಸ್ ನಮಗೆ ಕೊಡ್ತಾಳೆ ಅಷ್ಟೇ. ಅದಕ್ಕೆ ಅವ್ರ ಪಪ್ಪ ಬೀಗ ಹಾಕಿಟ್ಟು ಬರೇ ಅದನ್ನೇ ತಿಂತಾಳೆ, ಬೇರೆ ಏನೂ ತಿನ್ನಲ್ಲ. ಒಂದೇ ಹಿಡ್ಕೊಂಡು ಕೂತ್ಕೋತಾಳೆ. ನಾನು ಒಂದಲ್ಲ ಎರಡಲ್ಲ ನಾಲ್ಕು ಬಾಕ್ಸ್ ತಂದಿದ್ದೆ.
ನಾಲ್ಕು ನಾನೇ ಖಾಲಿ ಮಾಡಿಲ್ಲಪ್ಪ.
ನಾಲ್ಕು ಡಬ್ಬ.
ನಾಲ್ಕು ಡಬ್ಬಿ ತಂದಿದ್ದೆ. ಯಾಕೆ ಮತ್ತೆ ಯಾರು ಖಾಲಿ ಮಾಡಿದ್ದು?
ಅದು ನಂಗೆ ಗೊತ್ತಿಲ್ಲ.
ಒಂದು ಅಣ್ಣನಿಗೆ ಕೊಟ್ಟತ್ತು, ಒಂದು ಗಿಡ್ಡಪ್ಪ ಕೊ ಧನುಷ ಹೋದನು, ಇನ್ನೆರಡು ಉಂಟು. ಒಂದು ಇವಳು ಖಾಲಿ ಮಾಡ್ತಾ ಇದ್ದಾಳು, ಹಾಂ ಇನ್ನೊಂದು ಇಲ್ಲಿದೆ ನೋಡಿ, ಕಿಲ್ಲಿದೆ. ಅಲ್ಲ ಯಜಮಾನ್ರೆ, ನಮ್ಮ ಯಜಮಾನ್ರು ಪಾಪ ಯಾವಾಗಲಾದ್ರೂ ಅಷ್ಟೇ ಬೇಡ್ತಾರೆ. ಈಗ ಬೆಳಗ್ಗೆ ಬೆಳಗ್ಗೆನೇ ತಿಂತ ಇದ್ದಾಳೆ ಇವಳು, ಎಂಥದ್ದು ಇದು? ಹಾಂ ಫ್ರೆಂಡ್ಸ್, ಸ್ವಲ್ಪ ಬಟ್ಟೆಗಳದಾವೆ ಇಲ್ಲಿ ನೋಡಿ, ಹೊಲಿಬೇಕಂತ ಹೇಳಿ ಅನ್ನತೀನಿ. ಹೊರಗಡೆ ಮಳೆ ಅಂತೂ ಜೋರು ಬರ್ತಾಯಿದೆ. ಮಳೆ ಅಂತೂ ಬಿಟ್ಟಿಲ್ಲ ಹೊರಗಡೆ, ಮಳೆನೇ ಇದೆ.
ಕೈ ತಕೊಂಬ ಹೋಗಿ.
ಬಟ್ಟೆದೆಲ್ಲ ತೊಳೆದು ಹಾಕಿನಿ, ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ. ಮಧ್ಯಾಹ್ನ ಅಡುಗೆ ಏನಾದರೂ ಮಾಡಿದರೆ ಆಯಿತು. ಈಗ ಬಟ್ಟೆ ತೊಳೆದು ಹಾಕ್ತೀನಿ ಫುಲ್.
ಸ್ವಲ್ಪ ಧ್ಯಾನ.
ಇನ್ನೊಂದು ಸ್ವಲ್ಪನಾಗ ಆಯಿತು, ನಮ್ಮ ಮನೆಗೆ ಬರ್ತಾಯಿದೆ ನೀರು. ಆಯ್ತು, ಫುಲ್ಲು ಮಳೆ ಇದೆ, ಬಂದುಬಿಡುತ್ತೆ ಇನ್ನು ನಮ್ಮ ಮನೆ ಒಳಗಡೆನೆ ನೀರು, ಆ ಥರ ಆಗಿದೆ ಈಗ. ತಗೋ ತಗೋ ಇರಲಿ ನೋಡಿ. ಇವತ್ತು ಬೆಳಗ್ಗೆ ನಿನ್ನೆ ನೈಟ್ ಮಾಡಿದ್ದು ಸ್ವಲ್ಪ ಪುಲಾವ್ ಇತ್ತು ಫ್ರೆಂಡ್ಸ, ಬಿಟ್ಟಿದ್ದೆ. ಮಳೆ ಅಂತೂ ನೋಡಿ ಬಿಟ್ಟೇ ಇಲ್ಲ, ಒಂದು ಸೆಕೆಂಡ್ ಮಳೆ ಬಿಟ್ಟಿಲ್ಲ. ಏನು ಮಾಡಬೇಕು ಈ ಥರ, ಎಲ್ಲಿ ಹೋಗೋದಕ್ಕೂ ಬರ್ತಾ ಇಲ್ಲ, ಬಿಡೋದಕ್ಕೂ ಬರ್ತಾ ಇಲ್ಲ, ಆ ಥರ ಆಗಿದೆ. ಈಗ ಅವಲಕ್ಕಿ ಮಾಡಿದ್ದೆ ಸ್ವಲ್ಪ, ಒಂದು ಸ್ವಲ್ಪ ಅನ್ನ ಇತ್ತು, ಅವಲಕ್ಕಿ ಇತ್ತು, ಅವಲಕ್ಕಿ ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ಅವಲಕ್ಕಿ ಅನ್ನ ಎರಡು ಈಗ ಊಟನೂ ಆಯಿತು ಸ್ವಲ್ಪ, ಯಾಕಂದರೆ ಅನ್ನ ಉಂಡು ಬೇಜಾರಾಗಿತ್ತು, ನಿನ್ನೆ ಕೂಡ ರೊಟ್ಟಿ ಮಾಡಿದ್ದೀವಿ, ಅದಕ್ಕೆ ಇವತ್ತು ಬೇಡ ಅಂತ ಹೇಳಿ ಅವಲಕ್ಕಿ ಮಾಡ್ತಾಯಿದ್ದೀವಿ ಮಧ್ಯಾಹ್ನಕ್ಕೆ. ಸ್ವಲ್ಪ ಅವಲಕ್ಕಿ, ಬಿಸಿ ಬಿಸಿ ಅವಲಕ್ಕಿ ಅನ್ನ ಊಟ ಮಾಡ್ತೇವೆ. ಮತ್ತೆ ರಾತ್ರಿಗೆ ಏನಾದರೂ ಬಿಸಿದು ಮಾಡಿದ್ರೆ ಆಯ್ತು ಅಂತ ಹೇಳಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಮಳೆ ಅಂತೂ ಬಿಡ್ತಾನೇ ಇಲ್ಲ. ಅಯ್ಯೋ ಮಳೆ ದೇವ್ರೆ. ಎಲ್ಲ ಹೋದ್ರೆ ಮೇಡಮ್ ಅವ್ರು ನೋಡಿ, ಮಧ್ಯಾಹ್ನಕ್ಕೆ ಅವಲಕ್ಕಿ ತಿನ್ನೋರು ಅವಲಕ್ಕಿ ತಿನ್ನಲಿ, ಬೇಡ ಅನ್ನೋರು ಅನ್ನ ಊಟ ಮಾಡಲಿ. ಎರಡೂ ಥರ ಮಾಡಿದ್ದೀನಿ ನಾನಿಲ್ಲಿ. ಮಳೆ ಅಂತೂ ಈ ಥರ ಇದೆ, ಬಿಟ್ಟೇ ಇಲ್ಲ. ಅಲ್ಲೊಂದು ಬಾಳೆಗೊನೆ ಬಿಟ್ಟಿದೆ ನೋಡಿ ನಮ್ಮದು. ಇನ್ನು ಈಗ ಬಿಡ್ತಾ ಇದೆ ಬಾಳೆಗೊನೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಲ್ಲ, ಕಾಣ್ತದೆ ನೋಡಿ. ಮಳೆ ಅಂತೂ ಕಂಟಿನ್ಯೂ ಇದೆ, ಬಿಟ್ಟೇ ಇಲ್ಲ. ಇಲ್ಲೊಂದಿಷ್ಟು ಪಾತ್ರೆಗಳಾಗ್ಯಾವ ಎಲ್ಲ. ಇದು ಊಟ ಮಾಡಿ ಪಾತ್ರೆ ತೊಳಿತೀವಿ. ಹಾಗೆ ಇನ್ನು ಇಷ್ಟೊತ್ತನ ಅದು ಬಟ್ಟೆ ಸ್ವಲ್ಪ ಹೊಲದ್ನಿ. ಇಲ್ಲಿ ಅನ್ನ ಇದೆ, ಇದು ಪುಲಾವ್ ಅನ್ನ. ಈ ಥರ ಮಳೆ ಇರುವಾಗ ನೋಡಿ ಯಜಮಾನ್ರು ಮಲಗಿದ್ದಾರೆ, ಹಾಸ್ಕೊಂಡು ಹೊಚ್ಕೊಂಡು. ಇಲ್ಲ ಫ್ರೆಂಡ್ಸ್, ಹೊಚ್ಕೊಂಡು ನಾನು ಮಲಗಿದ್ದೆ, ಚಳಿ ಇದೆ ಅಂಥೇಳಿ. ನೋಡಿ ಇಲ್ಲಿ ಲೈಟ್ ಹಾಕ್ಕೊಂಡು ಓಡಾಡ್ಬೇಕು, ಆ ಥರ ಆಗಿದೆ ನಮಗೆ. ಮಳೆ ನೋಡಿ, ಅಯ್ಯೋ ಮಳೆನೇ ಬಿಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಹೋಗಬೇಕಿತ್ತು, ಅದು ಹೋಗೋದಕ್ಕೆ ಆಗ್ತಾ ಇಲ್ಲ. ಶ್ರೇಯ, ನನ್ನ ಬಟ್ಟೆ ಬಿದ್ದಾವೆ ಎಲ್ಲ ನೋಡಿ, ಅಲ್ಲಿ ಹೊಳೆ ಥರ ನಿಂತು ಬಿಟ್ಟಿದೆ ನೀರು. ಇಲ್ಲಿ ಗಾಡಿ ಮೇಲೆ ಬಿದ್ದೈತಿ.
ಅದನ್ನ.
ಹ್ಞೂ ಹಾಕು ಹಾಕು, ಮೇಲ್ಗಡೆ ಹಾಕು. ನಂದೇ ಜರ್ದು ಬಿದ್ದೈತಿ ಅದು, ನಿಂದ ಮಾಡಿದೆ, ನೀನು ಹಾಕೋದೆಲ್ಲ ಜಾಸ್ತಿ, ಅದಕ್ಕೆ ಹೇಳಿದೆ. ನೋಡಿ ಹೂವಿನ ಗಿಡಗಳೆಲ್ಲ ಬಾಗಿದಾವೆ ಫ್ರೆಂಡ್ಸ್, ಪರವಾಗಿಲ್ಲ. ಏ ಬನ್ರಿ ಊಟಕ್ಕ ರೀ, ಬರ್ರಿ, ಎದ್ದು ಬರ್ರಿ, ಊಟ ಮಾಡೋಣ ಬರ್ರಿ, ಹಸುವಾಗೈತಿ ಫ್ರೆಂಡ್ಸ್. ಅದರ ರೊಟ್ಟಿಗೆ ಹಾಗೆ ಅಂತೂ ಹೋಗಲ್ಲ, ಸ್ವಲ್ಪ ಉಪ್ಪಿನಕಾಯಿ ಹಾಕೊಂಡು ತಿನ್ನುವ, ಹಾಗೆ ತಿನ್ಲಿಕ್ಕೆ ಮನಸ್ಸೇ ಆಗಲ್ಲ. ಈಗ ಊಟ ಮಾಡ್ತೀವಿ, ಅನ್ನ ಅವಲಕ್ಕಿ ಊಟ ಮಾಡ್ತೀನಿ. ನೋಡ್ರಿ ಈ ಥರ ಮಳೆ ಸುರಿಯಾಕತ್ತೈತಿ, ಯಪ್ಪ ಏನು ಮಾಡಬೇಕು ಶ್ರೇಯ, ಎಂಥ ಮಳೆನ ಇದು. ನೋಡಿ ಈ ಮಳೆ ಅಂತೂ ಫುಲ್ ಇದೆ ಫ್ರೆಂಡ್ಸ. ಮತ್ತು ನಮಗೆ ಇಲ್ಲಿ ಎಲ್ಲ ಈಗ ಕ್ಲೀನ್ ಆಗಿತ್ತಲ್ಲ, ಮತ್ತು ಇನ್ನು ಫುಲ್ ಹೈಟ್ ಆಗಿಬಿಟ್ರೆ ಈ ಕಡೆ ಇದು ಆಗಲ್ಲ, ಕಂಟ್ರೋಲಿಗೆ ಸಿಗಲ್ಲ, ಮತ್ತು ತುಂಬ ಹೈಟ್ ಆಗಿಬಿಟ್ರೆ ಇದು ಕೀಳಿಕ್ಕೆ ಆಮೇಲೆ ಮನಸ್ಸೇ ಬರಲ್ಲ, ಅಷ್ಟು ದೊಡ್ಡದಾಗುತ್ತೆ. ಮತ್ತು ತುರ್ಸು ಕಸ ಒಂದು ಜಾಸ್ತಿ ಇದೆ ಇದರಲ್ಲಿ. ಇಷ್ಟೊತ್ತನ ನಾನು ಮಳೆ ಐತಲ್ಲ ಮಲ್ಕೊಂಡಿದ್ದೆ ಸ್ವಲ್ಪ, ಹಾಗೆ ಇಲ್ಲಿ ಹೊರಗೆ ಬಂದೆ. ಬರುವಷ್ಟರಲ್ಲಿ ಯಜಮಾನ್ರು ಏನು ಮಾಡ್ತಾಯಿದ್ದಾರೆ ತೋರಿಸ್ತೀನಿ ಬನ್ನಿ. ಮಳೆ ಇದೆ ಅಂತ ಅವರು ಕೂಡ ಎಲ್ಲಿ ಹೋಗಲಿಲ್ಲ ಇವತ್ತು ಪಾಪ. ನೋಡಿ ಅದು ದಾಸವಾಳ ಗಿಡದ ಹತ್ರ ಮಲ್ಲಿಗಿನ ಗಿಡ ಐತಲ್ಲ, ಅದು ತೆಗೆದ್ರು. ಯಾಕಂದರೆ ತುಂಬಾ ದೊಡ್ಡದಾಗಿತ್ತು, ಸಿಕ್ಕಾಪಟ್ಟೆ ದೊಡ್ಡದಾಗಿತ್ತು. ಅದು ತೆಗಿತಾ ಇದ್ದಾರೆ ಯಜಮಾನ್ರಲ್ಲೆಲ್ಲ, ಈಗ ಕೆಲಸ ಮಾಡ್ತಾಯಿದ್ದಾರೆ ಫ್ರೆಂಡ್ಸ. ಮಳೆ ಬರ್ತದೆ, ಮಳೆ ಬಿಡ್ತಾಯಿಲ್ಲ, ಒಂದು ಎರಡು ನಿಮಿಷ ಬಿಟ್ಟಿದೆ. ಅದಕ್ಕೆ ಯಜಮಾನ್ರು ಹೊರಗೆ ಹೋಗ್ಬೇಕಂತ ಹೇಳಿ ಬಂದಿದ್ದರು. ಅದನ್ನು ನೋಡಿ ಬೇಡ ಗಪ್ ತೆಗೆದು ಬಿಡ್ತೇನೆ ಅಂಥೇಳಿ ನನಗೆ ತೆಗಿಯಂದಿದ್ರು. ಮಳೆನೇ ಬಿಡ್ತಾ ಇಲ್ಲ, ಎಷ್ಟು ದಿನದಿಂದ ಆಯಿತು ಉಡುಪಿಯಲ್ಲಿ ಮಳೆ ಸ್ಟಾರ್ಟಾಗಿ. ನೋಡಿ ಒಳ್ಳೇದು, ಒಂದು ಎರಡು ಐದು ನಿಮಿಷನ ಆಯಿತು ಮಳೆ ಬಿಟ್ಟು. ಮಳೆ ಮಾತ್ರ ಪೂರ್ತಿ ಬಿಟ್ಟಿದೆ ಈಗ. ಇದೇ ಥರ ಸಡನ್ಲಿ ಬಂದುಬಿಡುತ್ತೆ. ಅದಕ್ಕಾಗಿ ಈಗ ಇದನ್ನು ಕ್ಲೀನ್ ಮಾಡ್ತಾಯಿದ್ದಾರೆ ಎಲ್ಲ ಯಜಮಾನ್ರಿಗೆಲ್ಲ. ನಮ್ಮದು ಬೇರೆಯವ್ರದಲ್ಲ, ನಮ್ಮದು ಈ ಕಡೆ ಬಾಳೆ ಗಿಡದ ಕಡೆ ಇದ್ದದ್ದು ಸ್ವಲ್ಪ. ಅಂದರೆ ಎಲ್ಲ ನನ್ನ ಮನೆ ಕ್ಲೀನ್ ಮಾಡಿದೆ, ಮತ್ತೆ ಬಂದುಬಿಟ್ಟಿದೆ ಅದು ಈಗ ಮಳೆಗೆ. ಅದು ಎಲ್ಲಿಂದ ಹೋಗೈತ್ರಿ? ಅದು ಒಣಗ್ತೈತೆ ನಾನು ಬ ಗಿಡಕ್ಕೆ ಸುತ್ಕೊಂಡದ್ದು. ನೋಡಿ, ಕೇಬಲ್ ವಯರಿಗೆ ಅಮೃತ ಬಳ್ಳಿ ಸುತ್ತಾ ಇದೆ ಅಂಥೇಳಿ. ಈ ಈ ಮಲ್ಲಿಗಿನ ಗಿಡದಲ್ಲಿ ತುಂಬಾ ಇದೆ ಅಮೃತ ಬಳ್ಳಿ. ಅದಕ್ಕಾಗಿ ಅದನ್ನು ತೆಗೆದ್ರೆ ಅದ್ರ ಬುಡ ಸಿಗ್ತಾ ಇರಲಿಲ್ಲ. ಅಲ್ಲಿ ಹಿಂದ್ಗಡೆ ಇದೆ, ಅಲ್ಲಿ ಪರವಾಗಿಲ್ಲ. ಇಲ್ಲಿ ಅಮೃತ ಬಳ್ಳಿ ಈ ಕೇಬಲ್ ವಯರು ಕೆಳಗೆ ಬಂದಿದೆ ನಮಗೆ, ಅದೇ ಕಷ್ಟ. ಇಷ್ಟೇ ಇದೆ ನೋಡಿ, ನೆಲ್ಕತ್ತೆ ನನಗೆ ಅಷ್ಟು ಕೆಳಗೆ ಬಂದ್ಬಿಟ್ಟು. ಯಪ್ಪ, ಸೊಳ್ಳೆ ಸೊಳ್ಳೆ ನಿಂದ್ರಲಿಕ್ಕೆ ಬಿಡ್ತಾ ಇಲ್ಲ ಫ್ರೆಂಡ್ಸ್. ಕೇಬಲ್ ವಯರು ಮೇಲೆ ಹಾಕಬೇಕಿತ್ತು ನಾವು ಕೂಡ. ಈಗ ಅಂದರೆ ಇಲ್ಲಿ ಒಂದು ಅರಳಿ ಮರ ಇತ್ತು ದೊಡ್ಡದು, ಆ ಆಲದ ಮರ, ಅದು ತುಂಬಾ ದೊಡ್ಡದಿತ್ತು, ಒಂದು ಸಿಕ್ಕಾಪಟ್ಟೆ ದೊಡ್ಡದು. ನಮ್ಮ ಟೈರಸ್ ಅದ್ರ ಮೇಲೆ ಇತ್ತು ಅದು, ಹೀಗೆ ಟೊಂಗೆ ಹೋಗಿ ಬಾಗಿತ್ತು. ನಮಗೆ ಸಿಕ್ಕಾಪಟ್ಟೆ ಮಳೆಗಾಲ ಟೈಮಲ್ಲಿ ತೊಂದರೆ ಕೊಡ್ತಾಯಿತ್ತು. ಅವರು ತೆಗೆಸಿದ್ರು ಅದನ್ನು ಅರಳಿ ಮರ. ತೆಗೆಯುವಾಗ ಅದು ಮರ ಈ ಕೇಬಲ್ ವೈರ್ ಮೇಲೆ ಬಿದ್ದಿದೆ, ಟಿ ವಿದಲ್ಲ, ಕರೆಂಟ್ ವೈರ್ ಮೇಲೆ ಬಿತ್ತು ಸಡನ್ಲಿ. ಮತ್ತು ಅವರು ತೆಗೆದುಬಿಟ್ರು ಕೇಬಲ್ ಇದನ್ನ ಕರೆಂಟು. ಒಂದು ದಿನ ಇಡೀ ದಿನ ತೆಗೆದು ಲೂಸ್ ಮಾಡಿ ಸುತ್ತಿದ್ದಾರೆ ಅಲ್ಲಿ ಕಂಬಕ್ಕೆ, ಅದಕ್ಕಾಗಿ ಲೂಸ್ ಆಗಿಬಿಟ್ಟಿದೆ. ಈಗ ಇದನ್ನು ಹೊಸದು ಹಾಕಿಸ್ಬೇಕು ಅಂತಂದರು. ಅಂದ್ಕೊಂಡೆ ನಾಲ್ಕು ವರ್ಷ ಆಯಿತು ಹಾಕಿಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮರ ತೆಗೆದದ್ದು, ಇದುವರೆಗೂ ಹಾಕಿಲ್ಲ. ಎರಡು ಸಾವಿರದ ಇಪ್ಪತ್ತು ಏನು ಇಪ್ಪತ್ತೊಂದರಲ್ಲೇ ತೆಗೆದದ್ದು, ಆದರೂ ಇನ್ನೂವರೆಗೂ ನಾವು ಕೇಬಲ್ ಹಾಕಲಿಲ್ಲ ಫ್ರೆಂಡ್ಸ್. ಯಾಕಂದರೆ ಇದಕ್ಕೂ ಹತ್ತು ಹದಿನೈದು ಸಾವಿರ ಬೇಕಂದರು. ಈಗ ಆಗಲ್ಲ ಅಂಥೇಳಿ ಬಿಟ್ಟಿವಿ, ಯಾಕಂದರೆ ಮಕ್ಕಳ ಶಾಲೆನೇ ಆಗ್ತಾಯಿದೆ. ನೋಡಿ, ಹಲಸಿನ ಮರ, ಇದು ಗೇರು ಬೀಜಿನ ಮರ ಯಾವ ಥರ ಇದೆ ಮಳೆಗೆ. ಬಳ್ಳಿ ನೋಡಿ ಅದರೊಳಗಡೆ ಯಾವ ಥರ ಎಲ್ಲ ಸುತ್ತ ಬಡ್ಕೊಂಡ್ಬಿಟ್ಟಿದೆ, ಎಷ್ಟು ದಪ್ಪ ದಪ್ಪ ಹಾವಿನ ಹಾಗೆ ನೋಡಿ. ಈ ಥರ ಇದೆ ಇವತ್ತಿಂದು. ಅದಕ್ಕಾಗಿ ನೋಡಿ ಯಜಮಾನ್ರು, ಮೊನ್ನೆ ನಾ ಎಲ್ಲ ತೆಗ್ದಿದ್ದೆ, ಆದರೆ ಈಗ ಹೊರಗಡೆ ಬಂದು ತೆಗಿಬೇಕಂದ್ರೆ ಸೊಳ್ಳೆ ಸಿಕ್ಕಾಪಟ್ಟೆ ಕಡಿತಾವೆ. ಇಲ್ಲಿ ನಂಗೆ ನಿಲ್ಲಕ್ಕೆ ಬಿಡ್ತಾ ಇಲ್ಲ ಈಗ. ಆ ಥರ ಸೊಳ್ಳೆ ಸೊಳ್ಳೆ ಹೊಡೆದು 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 ಸಾಕಾಗಿ ಬಿಡುತ್ತೆ. ಈ ಕಡೆಗೆ ಹೋಗ್ತೀನಿ ಹೋಗ್ತೀನಿ ಒಳಗೆ ಹೋಗ್ತೇನೆ.
ನನ್ನ ಮಗ ಇದ್ದಿದ್ರೆ ಇಷ್ಟೊತ್ತಿಗೆ ಅಮ್ಮ ಅಂಥೇಳಿ ಹೊರಗಡೆ ಬರ್ತಿದ್ದ ನೋಡಿ. ನಮ್ಮ ಗಿಡಗಳ ಪರಿಸ್ಥಿತಿ, ಮಳೆ ಬಂತು ನೋಡಿ, ಇಷ್ಟೇ ಬಿಡುಗುಡ್ದ ಮಳೆ ಬಂತು ನೋಡಿ. ಗಿಡಗಳು ನೋಡಿ ನಮ್ಮದು ಹೂವಿನ ಗಿಡಗಳು ಮೊನ್ನೆ ಎಲ್ಲ ಕಟ್ ಮಾಡಿದೆ. ಅಯ್ಯೋ ಮಳೆ ಬಂತು, ಈ ಥರ ಆಗುತ್ತೆ ಈಗ. ಎಂತ ಮಾಡೋದು ಹೇಳಿ. ಆವಾಗಲೇ ನಿಮಗೆ ಬೆಳಗ್ಗೆ ತೋರಿಸಿದೆ ಬಾಳೆಗೊನೆ ನೋಡಿ, ಈ ಕಡೆಗೆ ಬಂದಿದೆ. ಒಂದು ನಾಲ್ಕೈದು ಗೊನೆನೇ ಬಿದ್ದು ಹೋದು, ಎಳಿವಿರುವಾಗಲೇ ಮಳೆ ಗಾಳಿಗೆಲ್ಲ ಬಿದ್ದೋದು. ಹೈಟಲ್ಲ. ಅಯ್ಯಪ್ಪ ಸೊಳ್ಳೆ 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 ಮತ್ತು ಮಳೆ ಎರಡೂ ಇದೆ. ಬೇಡ ಒಳಗೆ ಹೋಗ್ತೀನಿ, ಮಳೆ ಬಂತು. ಏ ಮಳೆ ಬಂತು ಬನ್ನಿರಿ ರೀ, ಮಳೆ ಬಂತು ಫ್ರೆಂಡ್ಸ್, ಅದಕ್ಕೆ ಬಂದುಬಿಟ್ಟೆ ಬೇಡ ಅಂಥೇಳಿ. ನೋಡಿ ನಾನು ಮಳೆ ಬರ್ತಾಯಿದೆ ಅಂತೇಳಿ ಬಂದೆ, ಮಳೆ ಬರ್ತಾಯಿದೆ ಫ್ರೆಂಡ್ಸ್ ಜೋರಾಗಿ. ಯಜಮಾನ್ರು ನೋಡಿ ಕೇಳ್ತಾನೆ ಇಲ್ಲ, ಬರೋದೇ ಇಲ್ಲ ಅವ್ರು. ಒಮ್ಮೆ ಕೈಯಲ್ಲಿ ಕತ್ತಿ ಸಿಕ್ಕರೆ ಅದನ್ನು ಮುಗಿಸುವರೆಗೆ ಬರಲ್ಲ ನೋಡಿ. ಇಂಥ ಬನ್ನಿ ಬನ್ನಿ, ಮಳೆ ಬರ್ತಾಯಿದೆ ಬನ್ನಿ. ಸೀನ್ಕೋತನ ಹೊರ ಹೋಗಿರ್ತಾನೆ. ಅರೇ ಬನ್ನಿ ಬನ್ನಿ. ನೋಡಿ ಮಳೆ ಬಂತು, ಒಂದು ಐದು ನಿಮಿಷ ಕೂಡ ಬಿಡಲಿಲ್ಲ, ಬಂತು ಅಷ್ಟರಲ್ಲಿ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಸ್ವಲ್ಪ ಹುಲ್ಲು ತೆಗೆದ್ಬಿಟ್ರು ನೋಡಿ. ಹಾಗೆ ಅಲ್ವಾ, ಅವ್ರದ್ದು ಕೈ ಯಾವಾಗಲೂ ಸುಮ್ಮ ಕೂತ್ಕೊಳ್ಳಲ್ಲ ಫ್ರೆಂಡ್ಸ್, ಏನಾದರೂ ಮಾಡ್ತಾ ಇರಬೇಕು. ನಮ್ಮ ಮೇಡಮ್ ಅವರು ಏನು ಮಾಡ್ತಾಯಿದ್ದಾರೆ ಒಳಗಡೆ? ಮೇಡಮ್ ಅವರೇ ಏನು ಮಾಡ್ತಾಯಿದ್ದೀರಿ ನೋಡಿ. ಇಷ್ಟೋ ತನಕ ಅವಳು ಟೈಮ್ ಪಾಸ್ ಆಗ್ತಾ ಇಲ್ಲ ಅಂಥೇಳಿ ಇದು ಬುಕ್ಸ್ ಓದ್ತಾ ಇದ್ಲು. ಯಾವುದಪ್ಪ ಅಂದರೆ ಬದುಕು ಬದಲಿಸಬಹುದು ಭಾಗ ತ್ರೀ, ಸೋಲೆಂಬುದು ಅಲ್ಪ ವಿರಾಮ, ನೇಮಿಚಂದ್ರ ಅವ್ರು ಬರೆದಿರೋಂಥದ್ದು. ಇದನ್ನು ಓದ್ತಾ ಕೂತಿದ್ಲು. ನಾನು ಇಷ್ಟೊತ್ತನ ಹೊಲದೆ ಸಾಕಾಯಿತು, ಬಿಟ್ಟೆ. ಸ್ವಲ್ಪ ಚೋಡ ತಿನ್ಬೇಕಂಥೇಳಿ ಚೋಡ ಹಾಕ್ಕೊಂಡೆ, ಸಿಕ್ಕಾಪಟ್ಟೆ ಖಾರ ಅನಿಸಿತ್ತು, ಅಲ್ಲಿ ಎತ್ತಿಟ್ಟೆ, ತಿನ್ನಲಿಕ್ಕಾಗಲಿಲ್ಲ. ಓ ಇವರು ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ತಾಯಿದ್ರಿ. ಇವತ್ತು ನಮಗೆ ಕಿಚನ್ ರಜಾ ಅಲ್ಲ,
ಹಾಗೇನಿಲ್ಲ.
ನನಗೆ
ಅದೇ.
ನಂಗೆ ಗ್ಯಾಸ್ ಕಟ್ಟಿಗೆ ರಜೆ ಅಲ್ಲ ಇವತ್ತಿಗೆ ಕಿಚನಿಗೆ. ನಮ್ಮ ಮೇಡಮ್ ಅವ್ರ ಮನೇಲಿದ್ದರೆ ನನಗೆ ರಜೆ ಸಿಗುತ್ತೆ ಫ್ರೆಂಡ್ಸ್. ಇತ್ತೀಚೆಗಷ್ಟೇ ಎಕ್ಸಾಮ್ ಎಲ್ಲ ಮುಗಿದಿದೆ, ಇನ್ನು ನಾಳೆ ಒಂದಿದೆ ಹೋಗ್ತಾಳೆ. ಇವತ್ತು ಇಲ್ಲ, ನಿನ್ನೆ ಇತ್ತು ಅಲ್ಲ.
ಹ್ಮ್.
ನಾಳೆ ನಾಳೆ ಯಾವುದಿದೆ?
ನಾಳೆ ಎಂಟ್ರೆನ್ಸ್ ಎಕ್ಸಾಮ್.
ಹಾಂ, ನಿಟ್ಟೆ ಕಾಲೇಜು ಎಂಟ್ರೆನ್ಸ್ ಎಕ್ಸಾಮ್ ಇದೆ ಫ್ರೆಂಡ್ಸ್ ನಾಳೆ ಅವಳದ್ದು.
ಎಂಟ್ರೆನ್ಸ್.
ಅದಕ್ಕಾಗಿ ನಾಳೆ ಒಂದಾದರೆ ಎಲ್ಲ ಮುಗಿಯಿತು. ನೋಡು ಮಳೆ ಬರ್ತಾಯಿದೆ ಬಾ ಅಂದ್ರೆ ಬರೋಲ್ಲ ನೋಡಿ ನಿಮ್ಮಪ್ಪ. ನೋಡಿ ಮತ್ತೆ ಮಾಡ್ತಾಯಿದ್ದಾರೆ ಅಲ್ಲೇ ಅವರು, ಬರ್ತಾನೆ ಇಲ್ಲ ಮಳೆಯಲ್ಲಿ ತೋರಿಸೋದ. ಇದನ್ನು ಮಿಷನ್ ಇಟ್ಬಿಡು ಆ ಕಡೆಗೆ. ನೋಡಿ ಫ್ರೆಂಡ್ಸ್, ಎಲ್ಲರೂ ಇಷ್ಟೋ ತನಕ ಮಲ್ಕೊಂಡಿದ್ದೀವಿ. ಸಾಯಂಕಾಲ ಎದ್ದು ಇದ್ದೀನಿ.